ನಮಸ್ಕಾರ ಬಂಧುಗಳೇ, ಟಗಿಪಿಡಿ ಜಮಾಕರ್ತ ಪರಿವಾರ ಸಂಘಟನೆ ರಾಜ್ಯಾಧ್ಯಕ್ಷ ಅಪ್ಪಾಸಾಹೇಬ್ ಬುಗಡೆ. ಇವತ್ತಿನ ದಿವಸ ನಿಮಗೊಂದು ವಿಷಯ ತಿಳಿಸೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಸಮಸ್ತ ಕರ್ನಾಟಕದ ಎಲ್ಲ TPJP ಸಂಘಟನೆಯ ಜಿಲ್ಲಾಧ್ಯಕ್ಷರು, ಉಪಾಧ್ಯಕ್ಷರು, ತಾಲೂಕಾಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಏಜೆಂಟ್ ಬಂಧುವರು, ಗ್ರಾಹಕರಿಗೆ ಎಲ್ಲರಿಗೂ ನಾನು ವಂದನೆಗಳನ್ನು ಸಲ್ಲಿಸ್ತೀನಿ. ಇವತ್ತಿನ ದಿವಸ ನಿಮಗೆ ಒಂದು ವಿಷಯ ತಿಳಿಸೋದೇನೆಂದರೆ ಬಂಧುಗಳೇ, ನಾವು ಈಗಾಗಲೇ ನಿಮಗೆ ಒಂದು ಪವರ್ TV ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಏಪ್ರಿಲ್ 9ರಂದು ನಾವು ಒಂದು ಮಹಾಸಭೆಯನ್ನು ಆಯೋಜನೆ ಮಾಡಿದ್ದೀವಿ ಹುಬ್ಬಳ್ಳಿಯಲ್ಲಿ. ಆ ದಿವಸಕ್ಕೆ ನಾವೆಲ್ಲರೂ ಹೋರಾಟ ಮಾಡ್ತಾಯಿದ್ದೀವಿ, ಹೋಗ್ತಾಯಿದ್ದೀವಿ, ಎಲ್ಲರೂ ರೆಡಿ ಆಗ್ತಾಯಿದ್ದೀವಿ. ಬಂಧುಗಳೇ, ಏಪ್ರಿಲ್ 9 ಒಂದು ವಿಶೇಷ ದಿವಸ ಇದೆ. ಅವತ್ತಿನ ದಿವಸ ನೀವೆಲ್ಲರೂ ಬರಲೇಬೇಕು. ಗ್ರಾಹಕರಾಗಿರಲಿ, ಏಜೆಂಟರಾಗಿರಲಿ, TPJP ಬಂಧುಗಳಾಗಿರಲಿ, ಎಲ್ಲರೂ ಬರಲೇಬೇಕು. ಕರ್ನಾಟಕದಲ್ಲಿರುವ ಎಲ್ಲ ಏಜೆಂಟ್ ಮತ್ತು ಗ್ರಾಹಕರು ಅವತ್ತಿನ ದಿವಸ ಅಲ್ಲಿ ಇರಬೇಕು ಅಂತ ನಾನು ಕೇಳ್ಕೊತೀನಿ. ಯಾಕೆಂದರೆ ನಿಮಗೆ ಗೊತ್ತಿದೆ, ಏನು ಟಗಿಪಿಡಿ ಜಮಾಕರ್ತ ಪರಿವಾರ ಸಂಘಟನೆ ಬಂತು. ಸುಮಾರು 2 ವರ್ಷದಿಂದ ನಾವು ಹೋರಾಟ ಮಾಡ್ತಾಯಿದ್ವಿ. ಹೋರಾಟ ಮಾಡಿ ಹೀಗೆ ಬಡ್ಸೆಟ್ ಕಾನೂನು ಜಾರಿ ಮಾಡಿಸಿ, ಬಡ್ಸೆಟ್ ಕಾನೂನಲ್ಲಿ ಆದೇಶ ಹೊರಡಿಸಿ, ಬಡ್ಸೆಟ್ ಕಾನೂನಲ್ಲಿ ನಿಮ್ಮ ದಾಖಲೆಗಳನ್ನು ಜಿಲ್ಲಾಧಿಕಾರಿ ಆಫೀಸಲ್ಲಿ ಸಬ್ಮಿಟ್ ಮಾಡಿಸಿದ್ವಿ. ಜಿಲ್ಲಾಧಿಕಾರಿ ಆಫೀಸಲ್ಲಿ ನಿಮ್ಮ ದಾಖಲೆಗಳೆಲ್ಲ ತೊಗೊಂಡಿದ್ದಾರೆ. ಆದರೆ ಹಣ ಮಾತ್ರ ಸರ್ಕಾರ ಕೊಡ್ತಾ ಇಲ್ಲ. ಸರ್ಕಾರ ಯಾಕೆ ಕೊಡ್ತಾ ಇಲ್ಲ, ಯಾಕೆ ಕಾನೂನು ಪಾಲನೆ ಮಾಡ್ತಾ ಇಲ್ಲ ಅನ್ನೋದ್ರ ಬಗ್ಗೆ ನಾವು ಸತ್ಯಾಗ್ರಹ ಕೂಡ ಮಾಡ್ತೀವಿ. ಪ್ರತಿ ಜಿಲ್ಲಾಧಿಕಾರಿ ಆಫೀಸ್ ಮುಂದೆ 84 ದಿವಸ, 50 ದಿವಸ, 60 ದಿವಸ ಒಂದೊಂದು ಕಡೆ ಒಂದೊಂದು ಥರ ಮಾಡಿದ್ವಿ, ಸತ್ಯಾಗ್ರಹ ಮಾಡಿದ್ವಿ, ಜೈಲು ಬರೋ ಆಂದೋಲನ ಮಾಡಿದ್ವಿ. ಕೊನೆಗೆ ಬೆಳಗಾವಿ ಸುವರ್ಣಸೌಧದ ಮುಂದೆ ಒಂದು ದಿನ ಸತ್ಯಾಗ್ರಹ ಮಾಡಿದ್ವಿ. ಸುವರ್ಣಸೌಧದ ಸತ್ಯಾಗ್ರಹದ ನಂತರ ಸರ್ಕಾರ ಸದನದಲ್ಲಿ ವಿಷಯ ಎತ್ತು ಏನೋ ಸುಧಾರಣೆ ಮಾಡ್ತೀವಿ, ಕಾನೂನು ತಿದ್ದುಪಡಿ ಮಾಡ್ತೀವಿ, ಜನರ ಹಣನ ಹಂಚಿಕೆ ಮಾಡ್ತೀವಿ ಅನ್ನೋ ಅಂತ ಒಂದು ಭರವಸೆ ಕೊಡ್ತು. ಆದರೆ ಮತ್ತೆ ಸೈಲೆಂಟಾಗಿ ಕೂತಿದೆ. ಬಂಧುಗಳೇ, ಈ ಥರ ಆದರೆ ಈಗ 10 ವರ್ಷ ಕಳೆದು ಹೋಗಿದೆ, ಇನ್ನೆಷ್ಟು ವರ್ಷ ಕಳೀತದೆ ಗೊತ್ತಿಲ್ಲ. ನೀವು ಕೂಡ ಎಲ್ಲರೂ ಮುಂದೆ ಬಂದು ಸಹಕಾರ ಮಾಡಬೇಕಾಗುತ್ತೆ, ಎಲ್ಲರೂ ಬರಬೇಕಾಗುತ್ತೆ. ಎಲ್ಲರೂ ಬಂದು ನೀವು ಸಹಕಾರದಿಂದ ನಡ್ಕೊಂಡ್ರೆ ಮಾತ್ರ ಈ ಒಂದು ಗೆಲುವು ನಾವು ಸಾಧಿಸೋಕ್ಕೆ ಸಾಧ್ಯ ಇದೆ. ಇಲ್ಲಿ ಥರನ ಗೆಲ್ತಾನೆ ಬಂದಿದ್ದೀವಿ, ಇದು ಈಗಲೂ ಸೋಲಲ್ಲ. ಬಟ್ ನೀವೆಲ್ಲರೂ ಇದ್ದರೆ ಅದಕ್ಕೆ ಪಕ್ಕಾ ಗೆಲುವು ಇರ್ತದೆ. ನೀವೆಲ್ಲರೂ ಬರಬೇಕಂತ ನನ್ನ ಅಪೇಕ್ಷೆ ಇದೆ, ಬರಲೇಬೇಕು. ಬಂಧುಗಳೇ, ಇನ್ನು ಎಷ್ಟು ದಿವಸ ಹೋರಾಟ, ಎಷ್ಟು ದಿವಸ ಈ ಒದ್ದಾಟ ಅಂತ ನೀವು ಅಂದ್ಕೊಂಡಿರ್ಬೋದು. ಇನ್ಮೇಲೆ ಹೋರಾಟ ಇಲ್ಲ. ಏಪ್ರಿಲ್ 9ನೇ ತಾರೀಕು ಇದು ಕೊನೆಯ ಪ್ರಯತ್ನ. ಅವತ್ತಿನ ದಿವಸ ಕೆಲಸ ಸಕ್ಸಸ್ ಆಗೇ ಆಗುತ್ತೆ. ಯಾಕಂತಂದರೆ ಸುಮಾರು ನಿಮಗೆ ಗೊತ್ತಿದ್ದು ನನಗೆ ನಾನು 2 ವರ್ಷದಿಂದ ಮನೆ ಬಿಟ್ಟು ಹೋರಾಟ ಮಾಡ್ತಾಯಿದ್ದೀನಿ. ನನಗೂ ಒಂದು ಟೈಮ್ ಅಂತಿರ್ತದೆ. ಮನೆ ಮಠ ಬಿಟ್ಟು ತಿರುಗೋದ್ರಿಂದ ಸಮಸ್ಯೆಗಳು ಸಾಕಷ್ಟು ಆಗ್ತಾಯಿದ್ದಾವೆ. ಈಗ ಏಪ್ರಿಲ್ 9ನೇ ತಾರೀಕು ಇದು ಫೈನಲ್ ಮಾಡ್ತಿದ್ವಿ. ಯಾವ ರೀತಿ ಫೈನಲ್ ಅಂತಂದರೆ, ತಮಗೆ ಗೊತ್ತಿರುವ ಹಾಗೆ ನಾವು ಹುಬ್ಬಳ್ಳಿಯಲ್ಲಿ ಮೀಟಿಂಗ್ ತೊಗೊಂಡಿದ್ದೀವಿ ಮೊನ್ನೆ, ಮತ್ತು ಬೆಂಗಳೂರು ಕೂಡ ಹೋಗಿದ್ದೀವಿ ಜಿಲ್ಲಾಧ್ಯಕ್ಷರನ್ನ ಕರ್ಕೊಂಡು. ಒಂದು ಮೊದಲು ನಾವು ಏನೋ ಒಂದು ವಿಚಾರ ಮಾಡಿದ್ದೀವಿ, ಹುಬ್ಬಳ್ಳಿ ಮೀಟಿಂಗ್ಗಿಂತ ಮುಂಚೆ ಎಲ್ಲ ಜನರನ್ನು ಕರೆದು ಇಲ್ಲ ಅನ್ನೋ ಒಂದು ವಿಧಾನಸಭಾ ಘೇರಾವ್ ಹಾಕೋನೋ ಇನ್ಮೇಲೆ ಕೆಲಸ ಆಗಲ್ಲ ಅಂತ ತಿಳ್ಕೊಂಡಿದ್ವಿ. ಆದರೆ ಅದ್ರ ಮಧ್ಯೆ ನನಗೆ ಮತ್ತು ಪವರ್ ಟಿವಿ ಅವರಿಗೆ ಪರಿಚಯ ಆಯಿತು. ಪವರ್ ಟಿವಿ ಅವ್ರ ಜೊತೆ ನಾನು ಕೂಲಂಕುಷವಾಗಿ ಮಾತಾಡಿ ಎಲ್ಲ ರೀತಿ ಇದ್ರ ಬಗ್ಗೆ ವಿವರಣೆ ಕೊಟ್ಟಾಗ, ನೊಂದಿರೋ ಜನರ ಬಗ್ಗೆ ವಿವರಣೆ ಕೊಟ್ಟಾಗ, ಕಾನೂನು ಆಗಿದ್ರ ಬಗ್ಗೆ ವಿವರಣೆ ಕೊಟ್ಟಾಗ ಅವರು ಆಯಿತು ನಾವು ಇದನ್ನು ಕೈಗೆ ಎತ್ಕೋತೀವಿ, ಮತ್ತು ನಮ್ಮ ಜೊತೆ ನೀವು ಕಮಿಟ್ಮೆಂಟ್ ಆಗಬೇಕು ಅಂತಕ್ಕಿಂದು ಹೇಳಿದರು. ಅದು ಯಾವ ರೀತಿ ಕಮಿಟ್ಮೆಂಟ್ ಅಂತಂದರೆ, ಅವರು ಮಧ್ಯಸ್ಥಿಕೆಯಾಗಿ ಮಿನಿಸ್ಟ್ರನ್ನ ಕರ್ಸೋಕೆ ರೆಡಿ ಇದ್ದಾರೆ, ಕಾನೂನು ಮಿನಿಸ್ಟ್ರ್ ಕರ್ಸೋಕೆ ರೆಡಿ ಇದ್ದಾರೆ, ಆಮೇಲೆ ಮುಖ್ಯಮಂತ್ರಿಗಳನ್ನ ಎಲ್ಲ ಮಿನಿಸ್ಟ್ರನ್ನೂ ಕರ್ಸೋಕೆ ರೆಡಿ ಇದ್ದಾರೆ. ಇದ್ರ ಬಗ್ಗೆ ಮಾತಾಡಿ ನ್ಯಾಯ ಕೊಡ್ಸೋಕ್ಕೂ ರೆಡಿ ಇದ್ದಾರೆ. ಬಟ್ ಅವ್ರ ಕಮಿಟ್ಮೆಂಟ್ ಏನಪ್ಪ ಅಂತಂದರೆ ಜನಸಂಖ್ಯೆ ಬೇಕು. ಹೌದು, ಜನಸಂಖ್ಯೆಯಲ್ಲೇ ಯಾವ ಕೆಲಸನೂ ಮಾಡೋಕ್ಕಾಗಲ್ಲ. ನೀವು ಸ್ವಲ್ಪ ಸ್ವಲ್ಪ ಕಮ್ಮಿ ಜನ ಸೇರೋದ್ರಿಂದ ಯಾವ ಕೆಲಸಗಳು ಆಗ್ತಿರಲಿಲ್ಲ. ಅವತ್ತು ಸುವರ್ಣಸೌಧದಲ್ಲಿ ನೀವು ಅಷ್ಟು ಜನ ಸೇರಿದರೆ ಅವತ್ತು ಕೆಲಸ ಆಗಿ ಹೋಗಿರೋದು. ಆದರೆ ನೀವು ಅಲ್ಲಿ ಸೇರಲಿಲ್ಲ. ಇವತ್ತಿನ ದಿವಸ ಏಪ್ರಿಲ್ 9ನೇ ತಾರೀಕು ನಾವು ಮತ್ತು ಪವರ್ ಟಿವಿ ಅವರು ಕೂಡಿ ದಿವಸ ಫಿಕ್ಸ್ ಮಾಡಿದ್ವಿ. ಪವರ್ ಟಿವಿ ಅವರು ಅವತ್ತು ಇರ್ತಾರೆ, ಅವ್ರು ಇಡೀ ಟೀಮ್ ಇರ್ತದೆ. ಅಲ್ಲಿ ಲಕ್ಷಾಂತರ ಜನ ಸೇರ್ಬೇಕಂತೇಳಿ ನಮ್ಮದೊಂದು ನಿರೀಕ್ಷೆ ಇದೆ. ಪವರ್ ಟಿವಿ ಚಾನಲ್ದವರು, MD ಅವರು ಈಗಾಗಲೇ ನಮ್ಮ ಮಾತು ಕೊಟ್ಟಿದ್ದಾರೆ, ನಮ್ಮ ಜೊತೆ ಹೋರಾಟ ಕೈ ಜೋಡಿಸಿದ್ದಾರೆ. ಆದರೆ ನೀವು ಮಾತ್ರ ಲಕ್ಷಾಂತರ ಜನ ಸೇರಿದ್ರಿ ಅಂದರೆ ಪ್ರತಿಯೊಂದು ಜಿಲ್ಲೆಯಿಂದ 20,000 ಅಂತ ನೀವು ಜನ ಬಂದರೆ ಆಟೋಮೆಟಿಕ್ಕಾಗಿ ನಾವು ಈ ವಿಷಯದಲ್ಲಿ ಗೆದ್ದು ಹೋಗ್ತೀವಿ. ನೀವಾಗಲೇ ನೋಡಿದಿರಿ, ಪವರ್ ಟಿವಿ ಅವರು ಉತ್ತರ ಕೊಡಿ ಕಾರ್ಯಕ್ರಮ ಅಲ್ಲಲ್ಲಿ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದಾರೆ. ಆ ಕಾರ್ಯಕ್ರಮ ನೋಡಿದಾಗ ಮಿನಿಸ್ಟ್ರುಗಳು ಎದುರು ಬಂದು ಮಾತಾಡ್ತಾರೆ. ಅದೇ ರೀತಿ ಕೂಡ ಇಲ್ಲಿ ಆಗುತ್ತೆ. ನೀವು ಲಕ್ಷಾಂತರ ಜನ ಇರೋದ್ರಿಂದ CM ಇಲ್ಲ ಅನ್ನೋಕ್ಕೆ ಬರಲ್ಲ, ನಿಮ್ಮ ಕೆಲಸನ ಓಕೆ ಆಗುತ್ತೆ. ಬಟ್ ನೀವೆಲ್ಲರೂ ಬರಲೇಬೇಕಾಗುತ್ತೆ.
ಇನ್ನು ಕೆಲವರು ಹಂಗಾಗತ್ತೆ ಹಿಂಗಾಗತ್ತೆ, ಅದು ಆಗಲ್ಲ ಇದು ಆಗಲ್ಲ, ಆಗಲ್ಲ ಅನ್ನುವಂಥ ಮಾತು ನಿಮ್ಮ ಬಾಯಲ್ಲಿ ಬರ್ತಾಯಿದ್ರೆ ಅದು ಆಗೋದೇ ಇಲ್ಲ. ನೀವು ಇಲ್ಲ ಇದು ಆಗುತ್ತೆ ನಾವು ಹೋಗೋಣ ಅಂತೇಳಿ ನೀವೆಲ್ಲರೂ ಸೇರಿ ಹೊರಟ್ರೆ ಹಾಗೆ ಆಗ್ತದೆ. ಬಂಧುಗಳೇ, ಒಂದಂತೂ ತಮ್ಮ ಗಮನದಲ್ಲಿ ಇರಲಿ, ಈಗಾಗಲೇ ನಾವು ಕಸ್ಟಮರ್ ಸಹಿತ ವಾಟ್ಸಪ್ ಗ್ರೂಪಲ್ಲಿ ಸೇರಿಸ್ತಾ ಇದ್ದೀವಿ. ಏಜೆಂಟ್ರು ಎಷ್ಟು ಸೈಲೆಂಟಾಗಿ ಕೂಡ್ತೀರೋ ಅಷ್ಟು ನಿಮಗೆ ಧೋಕಾ ಇದೆ. ಕಸ್ಟಮರ್ ಸಹಿತ ವಾಟ್ಸಪ್ ಗ್ರೂಪಲ್ಲಿ ಬಂದಿದ್ದಾರೆ, ಎಲ್ಲ ವಿಷಯ ಅವ್ರಿಗೆ ಗೊತ್ತಾಗ್ತಾ ಇದೆ. ನಾಳೆ ಹುಬ್ಳಿ ಕೂಡ ಬರ್ತಾರೆ, ಕೆಲವು ಏಜೆಂಟ್ರೆಲ್ಲ ಬರ್ತಾರೆ. ಸೀನಿಯರ್ಸ್ಗಳಿಗೂ ಕೂಡ ಹೇಳ್ತಾ ಇದ್ದೀನಿ, ಸೀನಿಯರ್ಸ್ಗಳು ಇನ್ಮೇಲೆ ಸುಮ್ಮನೆ ಕೂತ್ರಾಗಲ್ಲ, ನಾವು ಇಲ್ಲಿವರೆಗೂ ನಿಮ್ಗೆ ಏನು ಅಂದಿಲ್ಲ, ನಿಮ್ಮನ್ನು ಸೈಲೆಂಟಾಗಿ ವಿನಂತಿಯಿಂದ ಕರೆದಿದ್ದೀವಿ. ನೀವು ಇನ್ಮೇಲೆ ನೀವು ಬಂದು ಸಪೋರ್ಟ್ ಕೊಡಲಿಲ್ಲ ಅಂತಂದರೆ ನಿಮ್ಮ ಏಜೆಂಟ್ರು, ನಿಮ್ಮ ಗ್ರಾಹಕರು ನಿಮಗೆ ಯಾವ ರೀತಿ ಉತ್ತರ ಕೊಡ್ತಾರೆ, ಯಾವ ರೀತಿ ನಿಮ್ಮನ್ನು ಮಾತಾಡ್ತಾರೆ ಅಂತ ನಿಮಗೆ ಬಿಟ್ಟಿದ್ದು. ಯಾಕಂತಂದರೆ ನಾವು ಎಲ್ಲರಿಗೂ ವಿನಂತಿಯಿಂದ ಕರೆದಿದ್ದೀವಿ. ಈ ನಾಳೆ ಬರುವ 9 ಏಪ್ರಿಲ್ 9ರ ಏನು ಕಾರ್ಯಕ್ರಮ ಇದೆ, ಈ ಕಾರ್ಯಕ್ರಮದಲ್ಲಿ ಕಸ್ಟಮರ್ ಸಹಿತ ಭಾಗಿಯಾಗಿರ್ತಾರೆ, ಏಜೆಂಟರು ಭಾಗಿಯಾಗಿರ್ತಾರೆ, ಎಲ್ಲ ಜನ ಭಾಗಿಯಾಗಿರ್ತಾರೆ. ಅಲ್ಲಿ ಎಲ್ಲರೂ ಉಪಸ್ಥಿತ ಅತಿ ಯೋಗ್ಯವಾದುದು ಅಂತ ನಾನು ಅಂದ್ಕೊಂಡಿದ್ದೀನಿ. ಎಲ್ಲರೂ ಬಂದರೆ ಎಲ್ಲರಿಗೂ ನ್ಯಾಯ ಸಿಗ್ತದೆ, ಸಮಾಧಾನ ಆಗ್ತದೆ, ಎಲ್ಲರೂ ಬಂದ್ವಿ ಕೂಡಿದ್ವಿ ಅಂತ. ಜರ್ ಕೆಲವೊಬ್ರು ಬಂದರು, ಕೆಲವೊಬ್ರು ಬರಲಿಲ್ಲ, ಗ್ರಾಹಕರು ಬಂದರು, ಏಜೆಂಟ್ರು ಬರಲಿಲ್ಲ, ಏಜೆಂಟ್ರು ಬಂದರು, ಸೀನಿಯರ್ ಬರಲಿಲ್ಲ ಅಂತಂದರೆ ಇದು ತಾರತಮ್ಯ ಆಗುತ್ತೆ. ಇದು ನಿಮ್ಮಲ್ಲೇ ನಿಮಗೆ ಕಷ್ಟ ಆಗುತ್ತೆ, ನನಗೆ ಅದರ ಸಂಬಂಧ ಇಲ್ಲ. ಆದರೆ ಒಂದಂತೂ ನಿಜ ಹೇಳ್ತೀನಿ, ಇದು ಏಪ್ರಿಲ್ 9ನೇ ತಾರೀಕು ಇದು ನಮ್ಮದು ಕೊನೆ ಹೋರಾಟ. ಒಂದು ವೇಳೆ ನೀವು ಬರದೇ ಇದ್ದರೆ, ಕೆಲವು ಜನ ಉಪಸ್ಥಿತ ಕಮ್ಮಿ ಆಯಿತು, ಅಲ್ಲಿ ನೀವು ಸರ್ ಬರದೇ ಇದ್ದರೆ ಕೆಲಸ ಏನಾದರೂ ಆಗಲಿಲ್ಲ ಅಂತಂದರೆ ಅದಕ್ಕೆ ನೀವೇ ಹೊಣೆ ಆಗ್ತೀರಾ. ಮುಂದೆ ನಾನು ಹೋರಾಟದ ಭಾಗಿ ಇರಲ್ಲ, ನಮ್ಮದು ಅಲ್ಲಿಗೆ ಸಮಾಪ್ತಿ ಆಗಿರ್ತದೆ, ಕೈ ಬಿಡಬೇಕಾಗುತ್ತೆ. ಯಾಕಂದರೆ ಬೇರೆ ದಾರಿ ಇಲ್ಲ ನಮಗೆ. ಬಂಧುಗಳೇ, ದಯವಿಟ್ಟು ಎಲ್ಲರೂ ಅರ್ಥ ಮಾಡಿಕೊಂಡು ಅವತ್ತಿನ ದಿವಸ ಎಲ್ಲರೂ ಕೂಡ್ರಿ. ಪವರ್ ಟಿವಿಯವರು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ, ಒಂದು ಒಳ್ಳೆಯ ಚಾನಲು, ಆ ಚಾನಲ್ದವರು ನಮ್ಮ ಕೈ ಜೋಡಿಸಿದ್ದಾರೆ. ಅವರಿಗೆ ನಾವು ಸಹಕಾರ ಕೊಡಬೇಕಂದ್ರೆ ನಾವು ಸಾಕಷ್ಟು ಜನ ಒಕ್ಕಟ್ಟಾಗಬೇಕು, ಅಲ್ಲಿ ಲಕ್ಷಾಂತರ ಜನ ಕೂಡಬೇಕು. ಅವರು ಮುಖ್ಯಮಂತ್ರಿಗಳನ್ನ ಕರೆಸ್ತಾರೆ, ಕಂದಾಯ ಮಿನಿಸ್ಟ್ರನ್ನ ಕರೆಸ್ತಾರೆ, ಗೃಹ ಸಚಿವರನ್ನ ಕರೆಸ್ತಾರೆ, ಕಾನೂನು ಸಚಿವರನ್ನ ಕರೆಸ್ತಾರೆ, ಎಲ್ಲರನ್ನೂ ಕರೆಸ್ತಾರೆ. ಎಲ್ಲರೂ ಅಲ್ಲಿ ನ್ಯಾಯ ಕೊಡೋಕೆ ಅವರು ಬರಬೇಕಾಗುತ್ತೆ. ಅಷ್ಟೇ ಅಲ್ಲದೆ ನಮ್ಮ ಒಂದು ಟಗಿಪಿಡಿ ಜಮಾಕರ್ತ ಪರಿವಾರ ಸಂಘಟನೆಯ ಸಂಸ್ಥಾಪಕರಾದಂಥ ಮದನ್ಲಾಲ್ ಆಜಾದ್ ಅವರು, ರಾಷ್ಟ್ರೀಯ ಮಹಾಮಂತ್ರಿ ಅಶೋಕ್ ಮುದ್ಗಲ್ ಅವರು ಸರ್, ಅವರು ಕೂಡ ಕರೆಸ್ತಾ ಇದ್ದೀವಿ, ಅವರು ಬರ್ತಾ ಇದ್ದಾರೆ. ಇಡೀ ರಾಜ್ಯದ ಜನ ಎಲ್ಲ ಬರ್ತಿದ್ದಾರೆ, ಪ್ರತಿಯೊಂದು ಜಿಲ್ಲೆಯಿಂದ ಜನ ಹೊರಟಿದ್ದಾರೆ. ತಮಗೆ ಇನ್ನೊಂದು ವಿಶೇಷ ಹೇಳ್ತೀನಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ನಮ್ಮ ಸಂಘಟನೆ ಕುಗ್ಗಿ ಹೋಗಿತ್ತು. ಅಲ್ಲಿ ಕೂಡ ನಾವು ಜಿಲ್ಲಾಧ್ಯಕ್ಷರನ್ನ ಜನಾರ್ದನ್ ಅವ್ರನ್ನ ಜಿಲ್ಲಾಧ್ಯಕ್ಷರನ್ನ ಮಾಡಿದ್ದೀವಿ, TPJP ಸಂಘಟನೆಯ ಜಿಲ್ಲಾಧ್ಯಕ್ಷರಾಗಿ. ಆಮೇಲೆ ಚಿಕ್ಕಬಳ್ಳಾಪುರದಲ್ಲಿ ಅಶೋಕ್ ಸರ್ನ ಜಿಲ್ಲಾಧ್ಯಕ್ಷರನ್ನಾಗಿ ಮಾಡಿದ್ದೀವಿ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೂ ಕೂಡ ಜನ ಬರ್ತಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಸುಮಾರು ಒಂದು 10,000 ಜನ ಬರುವ ನಿರೀಕ್ಷೆ ಇದೆ. ಬೆಂಗಳೂರು ಗ್ರಾಮಾಂತರದಿಂದ 10,000 ಜನ ಬರುವ ನಿರೀಕ್ಷೆ ಇದೆ. ಬೆಂಗಳೂರು ನಗರದಿಂದ ಒಂದು 20,000 ಜನ ಬರುವಂಥ ನಿರೀಕ್ಷೆ ಇದೆ. ರಾಮನಗರದಿಂದ 10,000 ಜನ ಬರುವ ನಿರೀಕ್ಷೆ ಇದೆ. ಮೈಸೂರಿಂದ ಎಲ್ಲ ಕಡೆಯಿಂದ ಪ್ರತಿ ಜಿಲ್ಲೆಯಿಂದನೂ ಕೂಡ ಜನ ಬರ್ತಾರೆ. ಹಾಸನಿಂದ ಬರ್ತಾರೆ, ತುಮಕೂರಿಂದ ಬರ್ತಾರೆ, ಕೋಲಾರಿಂದ ಬರ್ತಾರೆ, ದೂರ ದೂರದಿಂದ ಬರ್ತಾರೆ, ಈ ಕಡೆ ಬೀದರಿಂದ ಬರ್ತಾರೆ, ರಾಯಚೂರು, ಗುಲ್ಬರ್ಗ ಈ ಕಡೆ ಎಲ್ಲ ಬರ್ತಾಯಿದ್ದಾರೆ, ಕೊಡಗಿಂದ ಬರ್ತಿದ್ದಾರೆ. ಬಂಧುಗಳೇ, ಎಲ್ಲ ಜಿಲ್ಲೆಯಿಂದ ಬಂದು ಜನ ಸೇರ್ತಾರೆ. ಲಕ್ಷಾಂತರ ಜನ ಸೇರುವಲ್ಲಿ ಡೌಟ್ ಇಲ್ಲ, ಸೇರ್ತಾರೆ. ಆದರೆ ಕೆಲವೊಬ್ರು ಏನು ಮನಸ್ಸಲ್ಲಿ ಏನೋ ಅಂದ್ಕೊಂಡು ಕೂತಿದ್ರಲ್ಲ, ಅದ್ರಲ್ಲಿ ಬಿಟ್ಟಾಕ್ರಿ. ಯಾವುದೇ ಒಂದು ಥರದಿಂದ ದುಡ್ಡು ಸಿಗಲ್ಲ. ದುಡ್ಡು ನಿಮಗೆ ಈ ಕಂಪ್ನಿಗಳಲ್ಲಿ ಮುಳುಗಿರುವಂಥ ದುಡ್ಡು ಸಿಗಬೇಕಾಗಿದ್ದು ಒಂದೇ ಒಂದು ಬಡ್ಸ್ ಆಕ್ಟ್ 2019ರ ಕಾನೂನು ಮುಖಾಂತರನೇ ಸಿಗಬೇಕು, ಬೇರೆ ದಾರಿ ಇಲ್ಲ. ಯಾರೋ ಏನೋ ಹೇಳ್ತಿದ್ರು ಅದನ್ನ ಬಿಟ್ಟಾಕ್ಬಿಡ್ರಿ. ಸೆಬಿ ಕಡೆಯಿಂದ ಸಿಗುತ್ತೆ, ಅದು ಸಿಗುತ್ತೆ, ಇದು ಸಿಗುತ್ತೆ, ಅದೆಲ್ಲ ಆಗಲ್ಲ. ಸೆಬಿ ಡೈರೆಕ್ಟ್ ಕೊಡಲ್ಲ. ಸೆಬಿಗೆ PSL ಬಗ್ಗೆ ಯಾವಾಗ 2016ರಲ್ಲಿ ಆರ್ಡರ್ ಆಗಿತ್ತು, 6 ತಿಂಗಳಲ್ಲಿ ಹಣ ಹಂಚಿಕೆ ಮಾಡ್ಬೇಕಂತೇಳಿ, ಅದು ಇನ್ನೂ 6 ತಿಂಗಳು ಮುಗ್ದಿಲ್ಲ ಅನಿಸುತ್ತೆ, ಇನ್ನೂ ಅದನ್ನೇ ಹೇಳ್ತಾ ಇದ್ದಾರೆ. ಕೆಲವೊಬ್ರು ಯಾರೋ ಸೆಬಿ ಮುಖಾಂತರ ದುಡ್ಡು ತೊಗೋತೀವಿ, ಸುಪ್ರೀಂ ಕೋರ್ಟಿಗೆ ಹೋಗಿ ತೊಗೋತೀವಿ ಅಂತ ಹೇಳ್ತಾ ಇದ್ದಾರೆ. ಸುಪ್ರೀಂ ಕೋರ್ಟಿಗೆ ಹೋಗೋಕ್ಕೆ ನಿಮ್ಮಂಥವ್ರಿಗೆ ಆಗಲ್ಲ. ಅದು ಯಾವುದು ಸಾಮಾನ್ಯ ಕೆಲಸ ಅಲ್ಲ. ಮತ್ತೆ ಕೋರ್ಟಿಗೆ ಹೋದರೆ ಮತ್ತೆ 5-10 ವರ್ಷ ಜಗ್ತದೆ. ಅದ್ಯಾವುದೂ ಆಗದೇ ಇರೋ ಮಾತು. ಬಡ್ಸಕ್ಕೆ ಕಾನೂನಲ್ಲಿ 180 ದಿವಸದಲ್ಲಿ ದುಡ್ಡು ಕೊಡಬೇಕಂತ ಕಾನೂನಿದೆ. ಅದು ಕಾನೂನು ಮುಖ್ಯಮಂತ್ರಿಗಳು ಪಾಲನೆ ಮಾಡಬೇಕು, ಪ್ರಧಾನಮಂತ್ರಿನೂ ಪಾಲನೆ ಮಾಡಬೇಕು, ಎಲ್ಲರೂ ಪಾಲನೆ ಮಾಡಬೇಕು. ಅದಕ್ಕೆ ನಾವು ಒತ್ತು ಕೊಟ್ಟರೆ 100% ಹಣ ನಮ್ಗೆ ಅದರಲ್ಲಿ ಸಿಗ್ತದೆ. ಬಂಧುಗಳೇ, ಎಲ್ಲರೂ ಸಹಕಾರಿಯಾಗ್ರಿ, ಬರ್ರಿ, ಎಲ್ಲರೂ ಒಕ್ಕಟ್ಟಾಗ್ರಿ. ಇನ್ನೊಂದು ವಿಚಾರ, ಪ್ರತಿಯೊಬ್ಬರು ಕೂಡ ತಮ್ಮ ತಮ್ಮ ತಾಲೂಕದ ವಾಟ್ಸಪ್ ಗ್ರೂಪ್ ಮಾಡಿರಿ. ವಾಟ್ಸಪ್ ಗ್ರೂಪಲ್ಲಿ 1024 ಜನ ನಡೀತಾರೆ ವಾಟ್ಸಪ್ ಗ್ರೂಪಲ್ಲಿ, ಅದನ್ನು ಪೂರ್ತಿ ಮಾಡಿರಿ. ಯಾಕಂತಂದರೆ ನಮ್ಮ ಜೊತೆ ಪವರ್ ಟಿವಿಯವರು ಕೂಡ ನಿಮ್ಮ ಗ್ರೂಪಲ್ಲಿ ಇದ್ದಾರೆ, ಅವರಿಗೆ ನಿಮಗೆ ಶಕ್ತಿ ಏನಂತ ಗೊತ್ತಾಗುತ್ತೆ. ಅಷ್ಟೇ ಅಲ್ಲದೆ ಸಹಕಾರವೂ ಇರ್ತದೆ. ಒಂದು ಶಕ್ತಿ ಪವರ್ ಟಿವಿಯವ್ರಿಗೆ ತೋರಿಸೋಂಗಿಲ್ಲ, ನಾವು ಶಕ್ತಿ ತೋರಿಸ್ಬೇಕಾಗಿದ್ದು, ನಮ್ಮ ಜನಶಕ್ತಿ ತೋರಿಸ್ಬೇಕಾಗಿದ್ದು ಸರ್ಕಾರಕ್ಕೆ. ಪವರ್ ಟಿವಿಯವರು ನಮ್ಮ ಜೊತೆ ಇದ್ದಾರೆ, ಅವರು ನಮಗೆ ಸಹಕಾರಿಯಾಗಿದ್ದಾರೆ, ನಮಗೆ ಸಹಾಯ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೋಬೇಕು. ಅವರಿಗೆ ಪ್ರತಿ ಸಹಾಯ ನಾವು ಏನು ಮಾಡಬೇಕಾಗಿದೆ? ಒಂದು ಸಣ್ಣ ವಿಚಾರ, ಸಣ್ಣ ಕೆಲಸ, ನಿಮ್ಮ ಯೂಟ್ಯೂಬಲ್ಲಿ ಓಪನ್ ಮಾಡಿ ಪವರ್ ಟಿವಿನ ಓಪನ್ ಮಾಡಿರಿ. ಪವರ್ ಟಿವಿ ಓಪನ್ ಮಾಡಿ ಅದರಲ್ಲಿ ಬೆಲ್ ಬಟನ್ ಒತ್ತಿರಿ, ಅವರಿಗೆ ಲೈಕ್ ಕೊಡಿರಿ, ಒಂದು ಸಬ್ಸ್ಕ್ರೈಬ್ ಆಗಿರಿ. ಇಷ್ಟೇ ಅವ್ರದ್ದು. ಅವ್ರಿಗೊಂದು ಸಣ್ಣ ಕೆಲಸ, ಒಂದು ಸಣ್ಣ ಸಹಾಯ ನಮ್ಮಿಂದ. ಸಹಾಯ ಅನ್ನೋಕ್ಕಿಂತ ನಾವೆಲ್ಲರೂ ಪವರ್ ಟಿವಿ ನೋಡ್ತಾ ಇದ್ದರೆ ಅದೇ ಒಂದು ಅವರಿಗೆ ಉಪಯೋಗ ಆಗುತ್ತೆ, ಈ ಚಾನಲ್ ಬೆಳೀಲಿಕ್ಕೆ ಅನುಕೂಲ ಆಗುತ್ತೆ. ಇಷ್ಟೊಂದು ಬೆಳೆದಿದ್ದಾರೆ ಅವರು, ನಮಗೆ ನ್ಯಾಯ ಕೊಡೋಕ್ಕೆ ಅವರು ಮುಂದಾಗ್ತಾ ಇದ್ದಾರೆ ಅಂದರೆ ಸಾಕಷ್ಟು ಬೆಳೆದಿದ್ದಾರೆ. ಆದರೆ ನಾವು ಇನ್ನೂ ಕೂಡ ಅವ್ರನ್ನ ಎತ್ತಿಡಿಬೇಕು. ಯಾಕಂತಂದರೆ ಅವ್ರಿಗೆ ನಮಗೆ ನ್ಯಾಯ ಕೊಡೋಕೆ ಹೊರಟಿದ್ದಾರೆ. ದಯವಿಟ್ಟು ಪವರ್ ಟಿವಿಯನ್ನು ಎಲ್ಲರೂ ನೋಡಿರಿ. ಆಮೇಲೆ ಪವರ್ ಟಿವಿ ಲಿಂಕ್ನ ನಿಮ್ಗೆ ಮತ್ತೆ ಕಳಿಸ್ತೀವಿ. ಏನು ಈಗ 2500, 2600 ಮೇಲ್ಪಟ್ಟು ಹೋಗಿದೆ, ಅದು ಮತ್ತೆ ನಿಮಗೆ ಅಲ್ಲಿ ವಾಟ್ಸಪ್ ಗ್ರೂಪಲ್ಲಿ ಕೊಡ್ತೀವಿ. ಅಲ್ಲಿವರೆಗೂ ನಿಮ್ಮ ತಾಲೂಕು ಮಟ್ಟದ, ಜಿಲ್ಲಾ ಮಟ್ಟದ ವಾಟ್ಸಪ್ ಗ್ರೂಪ್ನ ಫುಲ್ ಮಾಡಿಕೊಡ್ರಿ. ಯಾಕಂತಂದರೆ ಈ ವಾಟ್ಸಪ್ ಗ್ರೂಪ್ ನೀವು ಫುಲ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತಂದರೆ ಎಲ್ಲರಿಗೂ ವಿಷಯ ತಿಳಿತದೆ, ಕಸ್ಟಮರ್ ಸಹಿತ ವಿಷಯ ತಿಳಿತದೆ. ನೀವು ಜಾಸ್ತಿ ಕಷ್ಟಪಡಬೇಕಾಗಿಲ್ಲ. ಎಲ್ಲರಿಗೂ ವಿಷಯ ಗೊತ್ತಾದಾಗ ಆಟೋಮೆಟಿಕ್ಕಾಗಿ ಆ ದಿನಾಂಕದಂತ ಅವರು ಬಂದು ಹಾಜರಾಗ್ತಾರೆ. ಬಂಧುಗಳೇ, ಇಲ್ಲಿ ಒಕ್ಕಟ್ಟಿನ ಬಲ ಬಹಳ ಮಹತ್ವದಿದೆ. ನೀವೆಷ್ಟು ವಾಟ್ಸಪ್ ಗ್ರೂಪ್ ಮಾಡ್ತಿರೋ, ಎಷ್ಟು ವಾಟ್ಸಪ್ ಗ್ರೂಪಲ್ಲಿ ಜನ ಸೇರಿಸ್ತಿರೋ ಅಷ್ಟು ಒಕ್ಕಟ್ಟು ಹುಟ್ಟುತ್ತದೆ ಆಟೋಮೆಟಿಕ್ಕಾಗಿ. ತಾವು ದಯವಿಟ್ಟು ಆ ಕೆಲಸ ಮಾಡಿರಿ. ಆಮೇಲೆ ಪವರ್ ಟಿವಿ ಅವ್ರದ್ದು ಒಂದು ಲೈಕ್ ಕೊಡಿರಿ, ಯೂಟ್ಯೂಬ್ ಓಪನ್ ಮಾಡಿ. ಅಷ್ಟೇ ಅಲ್ಲದೆ ನಮ್ಮ ಜನ ನಿಮಗೆ ಯಾವುದೇ ಕಂಪ್ನಿ ಇರಲಿ, ನಾನು ವಿಡಿಯೋ ಭಾಳತ್ ಮಾಡೋಕ್ಕಾಗಲ್ಲ, ಅರ್ಥ ಮಾಡ್ಕೊಡ್ರಿ. ಯಾವುದೇ ಕಂಪ್ನಿ ಇರಲಿ, ಇವತ್ತು PACಲಿ ಇರಲಿ, ಅಗ್ರಿಗೋಲ್ಡ್ ಇರಲಿ, ಸಮೃದ್ಧ ಜೀವನ ಇರಲಿ, ಸಾಯಿ ಪ್ರಸಾದ್ ಇರಲಿ, ಕಲ್ಪ್ತೂರ್ ಇರಲಿ, ಗರಿಮಾ ಇರಲಿ, ಮೈತ್ರಿ ಇರಲಿ, ಸೊ ಎನಿ ಒಂದು ಗ್ರೀನ್ ಬರ್ಡ್ಸ್ ಇರಲಿ, ಎನಿ ಒಂದು ಕಂಪ್ನಿ, ಯಾವುದೇ ಒಂದು ಕಂಪ್ನಿ ಗ್ರಾಹಕರು ಈ ಗ್ರೂಪಲ್ಲಿ ಇರ್ರಿ, ಜಾಯ್ನ್ ಆಗಿರಿ. ಅಷ್ಟೇ ಅಲ್ಲದೆ ಎಲ್ಲ ಕಂಪ್ನಿಯ ಗ್ರಾಹಕರು ಅವತ್ತಿನ ದಿವಸ ನೀವು ಏಪ್ರಿಲ್ 9ನೇ ತಾರೀಕು ಹುಬ್ಬಳ್ಳಿಯಲ್ಲಿ ಬರಬೇಕು. ನಿಮ್ಗೆ ಅಡ್ರೆಸ್ ಹೇಳ್ತೀನಿ ಆಮೇಲೆ. ಹುಬ್ಬಳ್ಳಿಯಲ್ಲಿ ಬರಬೇಕಾಗುತ್ತೆ. ಎಲ್ಲರೂ ರೆಡಿ ಆಗಬೇಕು. ಇದು ಕೊನೆ ಹೋರಾಟ. ಏಪ್ರಿಲ್ 9ನೇ ತಾರೀಕು ಕೊನೆ ದಿವಸ, ಕೊನೆ ಹೋರಾಟ. ಅವತ್ತಿನ ದಿವಸ ನಮ್ಮ ಹೋರಾಟಕ್ಕೆ ಮುಕ್ತಿ ಸಿಗ್ತದೆ. ಒಂದು ನೀವೆಲ್ಲರೂ ಬಂದು ಹಾಜರಾದರೆ ನಿಮಗೆ ನ್ಯಾಯ ಸಿಗ್ತದೆ, ಅವತ್ತು ನಮಗೆ ಹೋರಾಟಕ್ಕೂ ಮುಕ್ತಿ ಸಿಗ್ತದೆ. ನೀವು ಬರಲಿಲ್ಲ ಅಂತಂದರೆ ಹೋರಾಟ ಅಲ್ಲಿಗೆ ಸ್ಥಗಿತ ಆಗ್ತದೆ. ಎರಡೂ ಅವತ್ತಿನ ದಿವಸ ಫೈನಲ್ ಆಗ್ತದೆ. ನನಗನ್ಸಿದ ಮಟ್ಟಿಗೆ ನಾನು ವಿಚಾರ ಮಾಡೋದು ಅಂತ, ನಾನು ಒಂದು ನಿಮ್ಮ ಜೊತೆ ಹೋರಾಟ ಮಾಡಿರುವಂಥ ಒಂದು ಇದು ವಿಚಾರ ಮಾಡಿದರೆ, ಆ ಸ್ಥಿತಿ ನೋಡಿದ್ರೆ ನೀವೆಲ್ಲರೂ ಬಂದು ಸುಮಾರು ಲಕ್ಷಾಂತರ ಜನ ಅಲ್ಲಿ ಸೇರಿದ್ದೇನೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅವತ್ತಿನ ದಿವಸ ನೀವು ನ್ಯಾಯ ಪಡೆದೇ ಪಡಿತೀರಂತ ಅಂದ್ಕೊಂಡಿದ್ದೀನಿ. ಇನ್ನು ಮುಂದೆ ನಿಮಗೋಸ್ಕರ ನಾನು ಹೋರಾಟ ಮಾಡೋಕ್ಕಾಗಲ್ಲ. ಏಪ್ರಿಲ್ 9 ಲಾಸ್ಟು ಅಂತೇಳಿ ನಾವು ಘೋಷಣೆ ಮಾಡಿದ್ವಿ. ಅದ್ರ ಮುಂದೆ ನಾವು ಹೋರಾಟ ಮಾಡಲ್ಲ. ಏಪ್ರಿಲ್ 9ನೇ ದಿವಸಕ್ಕೆ, 9ನೇ ತಾರೀಕಿಗೆ ನಾವು ನ್ಯಾಯ ಪಡಿಬೇಕು. ಅವತ್ತಿನ ದಿವಸ ನಮ್ಗೆ ನ್ಯಾಯ ಸಿಗುತ್ತೆ. ತಾವು ಗ್ರಾಹಕರ ಸಹಿತ ಅಲ್ಲಿ ಬಂದು ನಮಗೆ ಸಹಕಾರ ಕೊಡಬೇಕಂತೇಳಿ ನನ್ನ ಒಂದು ಕೋರಿಕೆ ಇದೆ. ದಯವಿಟ್ಟು ಇದನ್ನೆಲ್ಲರೂ ಅರ್ಥ ಮಾಡಿಕೊಂಡು ಸೀನಿಯರ್, ಜೂನಿಯರ್, ಏಜೆಂಟ್ರು, ಗ್ರಾಹಕರು, ಎಲ್ಲ ಬಾಂಧವರು ನನಗೆ ಸಹಕಾರ ಕೊಡ್ತೀರ ಅಂತೇಳಿ ನಾನು ನಂಬಿದ್ದೀನಿ. ಬರ್ತೀರ ಅಂಥೇಳಿ ನಾನು ನಂಬ್ಕೊಂಡಿದ್ದೀನಿ. ನಮಸ್ಕಾರ ಬಂಧುಗಳೇ. ಜೈ ಹಿಂದ್, ಜೈ ಕರ್ನಾಟಕ.